ಈ ಬಾರಿಯಾದರೂ ಜಾತಿ ಜನಗಣತಿ ವಿಷಯ ಸಚಿವ ಸಂಪುಟದಲ್ಲಿ ಚರ್ಚೆ ಆಗುತ್ತಾ?
ಚರ್ಚೆಯಾಗುತ್ತಾ?
ಜಾತಿ ಜನಗಣತಿ ವರದಿ ಜಾರಿಗೊಳಿಸಲಿಕ್ಕೆ congress high command ಅನುಮತಿ ನೀಡಿದೆಯಾ?
congress high command ಅನುಮತಿ ನೀಡಿದೆಯಾ?
ಜಾತಿ ಜನಗಣತಿ ವರದಿಯನ್ನ ಜಾರಿಗೊಳಿಸಲಿಕ್ಕೆ ಇರುವಂತಹ ತೊಡಕುಗಳು ಏನು?
ತೊಡಕುಗಳು ಏನು?
ಜಾತಿ ಜನಗಣತಿ ಜಾರಿ ಮಾಡುವ ಮೂಲಕ ದಶಕಗಳ ಅನ್ಯಾಯಕ್ಕೆ ಅಂತ್ಯವಾಡ್ತಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ?
ಅಂತ್ಯವಾಡ್ತಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ?
ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ಮತ್ತೊಮ್ಮೆ ಜಾತಿ ಜನಗಣತಿ ಜಾರಿ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಈ ಬಾರಿಯ ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಜನಗಣತಿ ವರದಿಯನ್ನ ಮಂಡಿಸಲಾಗುತ್ತೆ, ಪ್ರಸ್ತಾಪ ಮಾಡಲಾಗುತ್ತೆ, ಚರ್ಚೆ ಮಾಡಲಾಗುತ್ತೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ನಿಜಕ್ಕೂ ಈ ಸಲ ಮಾಡ್ತಾರಾ, ಅದಕ್ಕೆ ಏನೇನು ಅಡ್ಡಿಗಳಿದ್ದಾವೆ ಅನ್ನುವಂಥದ್ದನ್ನು ಹೇಳ್ತೀನಿ ಇವತ್ತಿನ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ದಯವಿಟ್ಟು ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಡೀಟೇಲ್ ಆಗಿ ಈ ವಿಡಿಯೋವನ್ನು ಮುಂದುವರಿಸ್ತೀನಿ. ರಾಜ್ಯದ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ರಾಜ್ಯದ ಎಲ್ಲ ಜಾತಿಗಳ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗಳನ್ನು ಅಧ್ಯಯನ ಮಾಡಿ ವರದಿಯನ್ನು ಸಿದ್ಧಪಡಿಸಿದೆ. ಆ ವರದಿಯನ್ನು ಸರ್ಕಾರಕ್ಕೆ ಈಗಾಗಲೇ ಸಲ್ಲಿಸಿಯಾಗಿದೆ. ಹಿಂದಿನ ಸರ್ಕಾರಗಳು ಅದನ್ನು ಒಪ್ಕೊಂಡಿರಲಿಲ್ಲ. ಈಗಿನ ಸರ್ಕಾರ ಒಪ್ಕೋಬೇಕು ಅಂತನ್ನುವಂತಹ ತೀವ್ರ ಒತ್ತಡ ಇದೆ. ಒಪ್ಕೊಳ್ಳುತ್ತಾ ಇಲ್ವಾ ಅನ್ನುವಂಥ ಅನುಮಾನ ಕೂಡ ಇದೆ. ಅದರ ಬಗ್ಗೆ ಒಂದೊಂದೇ ವಿಷಯಗಳನ್ನು ನೋಡ್ತಾ ಹೋಗೋಣ. ಅಂದರೆ ಇದಕ್ಕಿರುವಂಥ ಅಡ್ಡಿ ಆತಂಕಗಳೇನು, ಲೀಗಲ್ ಹರ್ಡಲ್ಸ್ ಏನು, ಜೊತೆಗೆ ರಾಜಕೀಯ ಒತ್ತಡಗಳು ಏನು ಅನ್ನುವಂಥದ್ದೆಲ್ಲವನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ವರದಿ ಹೇಗೆ ಸಿದ್ಧಗೊಂಡಿದೆ ಅನ್ನುವಂಥದ್ದನ್ನು ನೋಡೋದಾದ್ರೆ, 2013ರಲ್ಲಿ ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯ ಅವರು ಜಾತಿ ಜನಗಣತಿ ವರದಿಯನ್ನು ಜಾರಿ ಮಾಡ್ತೀವಿ ಅಂತೇಳಿ ಘೋಷಣೆ ಮಾಡಿದರು. ಅದಕ್ಕೋಸ್ಕರ ಹಣವನ್ನು ಕೂಡ ಕೊಟ್ಟರು. 2015ರಲ್ಲಿ ಜಾತಿ ಜನಗಣತಿ ಅಂದರೆ ಜಾತಿಗಳ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಅಧ್ಯಯನ ಸಮೀಕ್ಷಾ ವರದಿ ರೂಪುಗೊಳ್ಳಲಿಕ್ಕೆ ಶುರುವಾಯಿತು 2015ರಲ್ಲಿ. ಅದು 2019ಕ್ಕೆ ಮುಕ್ತಾಯ ಆಯಿತು. 2019ರಲ್ಲಿ ಮುಖ್ಯಮಂತ್ರಿ ಆಗಿದ್ದಂತಹ HD Kumaraswamy ಅವರಿಗೆ ಅಂದಿನ ಆಯೋಗದ ಅಧ್ಯಕ್ಷರಾಗಿದ್ದಂತಹ ಕಾಂತರಾಜ್ ಅವರು ವರದಿಯನ್ನು ಕೊಟ್ಟರು. ಜೊತೆಗೆ ಈ ವರದಿಯನ್ನ ಸಿದ್ಧಪಡಿಸಿದ ಮಾದರಿಯ ಬಗ್ಗೆ ಕೂಡ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ರು. ಯಾವ್ಯಾವ ಮಾನದಂಡಗಳನ್ನು ಅನುಸರಿಸಲಾಗಿದೆ, ಎಷ್ಟು ಜನರನ್ನು ಬಳಸ್ಕೊಳ್ಳಲಾಗಿದೆ, ಎಷ್ಟು ಪ್ರಶ್ನೆಗಳನ್ನು ಕೇಳಲಾಗಿದೆ, ಯಾವ್ಯಾವ ಆಧಾರದ ಮೇಲೆ ಕೇಳಲಾಗಿದೆ ಅನ್ನುವಂಥ ಎಲ್ಲ ಮಾಹಿತಿಗಳನ್ನು ಒದಗಿಸಿದ್ರು. ಅಷ್ಟೇ ಅಲ್ಲದೆ ನಾವು ನಡೆಸಿರುವಂತಹ ಅಧ್ಯಯನವನ್ನ ಸರಿಯೋ ತಪ್ಪೋ ಅಂತೇಳಿ ವಿಷಯ ತಜ್ಞರು ಪರಿಶೀಲಿಸಿದ್ದಾರೆ, ಅವರು ಇದಕ್ಕೆ ಅನುಮೋದನೆ ನೀಡಿದ್ದಾರೆ ಅಂತೇಳಿ ಮಾಹಿತಿಯನ್ನು ಕೊಡ್ತು. IIMನವರು ಆ ರೀತಿಯ ಅನುಮೋದನೆ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿಯನ್ನು ಸರ್ಕಾರಕ್ಕೆ ಅಂದಿನ ಆಯೋಗ ಕೊಟ್ಟಿತ್ತು. ಬಟ್ ಕುಮಾರಸ್ವಾಮಿ ಅವರು ವರದಿ ಕಡೆ ಕಣ್ಣೆತ್ತು ಕೂಡ ನೋಡಲಿಲ್ಲ. ಅವರಾದ್ಮೇಲೆ BS Yediyurappa ಅವರು ಮುಖ್ಯಮಂತ್ರಿ ಆದರು. ಅವರು ಕೂಡ ವರದಿಯನ್ನು ಜಾರಿಗೊಳಿಸುವ ಬಗ್ಗೆ ಇರಲಿ, ಏನಿದೆ ವರದಿನಲ್ಲಿ ಅಂತ ನೋಡುವಂಥ ಪ್ರಯತ್ನವನ್ನು ಕೂಡ ಮಾಡಲಿಲ್ಲ. ಸದನಕ್ಕೆ ತರದ ಆಮೇಲೆ ಸಚಿವ ಸಂಪುಟ ಸಭೆಗೂ ಕೂಡ ಅದು ಬರಲಿಲ್ಲ. ಇದು ಜಾತಿ ಜನಗಣತಿ ವರದಿಯ ಇತಿಹಾಸ. ಈಗ 2023ರಲ್ಲಿ ಮುಖ್ಯಮಂತ್ರಿಯಾಗಿ ಮತ್ತೊಮ್ಮೆ ಸಿದ್ದರಾಮಯ್ಯ ಅವರು ಬಂದ ಮೇಲೆ, ಹಿಂದೆ ಇವರೇ ಆರಂಭಿಸಿದ್ರು ಅನ್ನೋ ಕಾರಣಕ್ಕೋಸ್ಕರ, ಜೊತೆಗೆ ಇವ್ರಿಗೆ ಬಡವರ ಬಗ್ಗೆ, ಅಹಿಂದ ವರ್ಗದ ಬಗ್ಗೆ, ಒಂದು ಸಮಸಮಾಜ ನಿರ್ಮಾಣದ ಬಗ್ಗೆ ಅವರದೇ ಆದಂಥ ಸ್ಪಷ್ಟತೆ ಇದೆ, ಜೊತೆಗೆ ಸ್ಪಂದನೆ ಇದೆ, ಕಾಳಜಿ ಇದೆ ಅನ್ನುವ ಕಾರಣಕ್ಕೋಸ್ಕರ ಇವ್ರ ಮೇಲೆ ಅಪಾರವಾದಂಥ ನಿರೀಕ್ಷೆ ಇದೆ, ಇವರು ಜಾತಿ ಜನಗಣತಿ ವರದಿಯನ್ನು ಜಾರಿಗೆ ತರ್ತಾರೆ ಅಂತ. ಮತ್ತೆ ಈ ರೀತಿ ಜಾತಿ ಜನಗಣತಿ ವರದಿಯನ್ನ ಜಾರಿ ಮಾಡಿ ಅಂತ ಒತ್ತಾಯ ಮಾಡ್ತಿರುವಂಥ ಸಮುದಾಯಗಳನ್ನ ನೋಡೋದಾದ್ರೆ ಅದು ಅಹಿಂದ ಸಮುದಾಯಗಳು. ಯಾಕೆಂದ್ರೆ ಅತಿ ಹೆಚ್ಚು ಅನ್ಯಾಯಕ್ಕೆ ಒಳಗಾಗಿರೋದು ಅಹಿಂದ ಸಮುದಾಯಗಳು. ಇನ್ನು ಜಾತಿ ಜನಗಣತಿ ವರದಿ ಬೇಡ ಅಂತ ಒತ್ತಾಯಿಸ್ತಿರುವಂಥ ಸಮುದಾಯಗಳನ್ನು ನೋಡೋದಾದ್ರೆ ಮುಖ್ಯವಾಗಿ ಬ್ರಾಹ್ಮಣ, ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳು. ಅವುಗಳ ಪ್ರಕಾರ ಏನು ಅಂತಂದ್ರೆ ಈ ವರದಿ ಅವೈಜ್ಞಾನಿಕವಾಗಿ ಕೂಡಿದೆ ಅಂತ. ಅಂದ್ರೆ ವರದಿಯಲ್ಲಿ ಏನಿದೆ ಅಂತಾನೆ ಗೊತ್ತಿಲ್ಲ, ಯಾವ್ಯಾವ ಅಂಶಗಳಿದಾವೆ, ಯಾವ್ಯಾವ ಜಾತಿ ಎಷ್ಟೆಷ್ಟು ಜನಸಂಖ್ಯೆಯಲ್ಲಿ ಇದ್ದಾರೆ ಅನ್ನುವಂಥ ಯಾವ ಮಾಹಿತಿಗಳು ಗೊತ್ತಿಲ್ಲ. ಈಗ ಅಲ್ಲಲ್ಲಿ ಒಂದಷ್ಟು ಮಾಹಿತಿಗಳಿದಾವೆ, ಅವೆಲ್ಲವೂ ಕೂಡ ಸೋರಿಕೆ ಆಗಿರುವಂಥ ಮಾಹಿತಿಗಳು, ಅದನ್ನು ಅಧಿಕೃತ ಅಂತೇಳಿ ಕನ್ಸಿಡರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ಮಾಹಿತಿಗಳನ್ನು ಇಟ್ಕೊಂಡು ಈ ಸಮುದಾಯಗಳು ಜಾತಿ ಜನಗಣತಿ ವರದಿ ಅವೈಜ್ಞಾನಿಕವಾಗಿದೆ, ಸರಿಯಾಗಿ ಸಮೀಕ್ಷೆ ಮಾಡಿಲ್ಲ ಅನ್ನುವಂಥ ನೆಪವೊಡ್ಡಿ ಅದಕ್ಕೆ ಮೊದಲಿಂದನೂ ಕೂಡ ಅಡ್ಡಿ ಮಾಡ್ಕೊಂತ ಬರ್ತಿದ್ದಾವೆ. ಇನ್ನೊಂದು ಕಡೆ ಅಹಿಂದ ಸಮುದಾಯಗಳು ಜಾತಿ ಜನಗಣತಿ ವರದಿ ಜಾರಿ ಆಗಲೇಬೇಕು, ಅದರಲ್ಲೂ ಸಿದ್ದರಾಮಯ್ಯ ಮಾಡಲೇಬೇಕು ಅನ್ನುವ ನಿಟ್ಟಿನಲ್ಲಿ ಒತ್ತಾಯವನ್ನ ಮಾಡ್ತಿದ್ದಾವೆ. ಈ ವಿಷಯದಲ್ಲಿ ಒಂದು ಬಹಳ ಪ್ರಮುಖವಾದ ವಿಷಯವನ್ನ ಗಮನಿಸಬೇಕು. ಏನಂತಂದ್ರೆ, ಇಲ್ಲಿ BJP JDS ಜಾತಿ ಜನಗಣತಿ ವರದಿಯನ್ನ ವಿರೋಧ ಮಾಡ್ತಿದ್ದಾವೆ ಅಂದ್ರೆ ಓಕೆ, ಅವು ಪ್ರತಿಪಕ್ಷಗಳು ಬೇರೆ ಬೇರೆ ಕಾರಣಗಳಿಟ್ಕೊಂಡು ವಿರೋಧ ಮಾಡ್ತವೆ ಅಂತ ಅಂದ್ಕೊಳ್ಬೋದು. ಆದ್ರೆ ಆ ಪಕ್ಷಗಳಿಗಿಂತ ಹೆಚ್ಚು ವಿರೋಧ ವ್ಯಕ್ತ ಆಗ್ತಿರೋದು congress ನಲ್ಲಿರುವಂತಹ ಬ್ರಾಹ್ಮಣ, ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ನಾಯಕರಿಂದ. ಮೊದಲು ಈ ಸೈದ್ಧಾಂತಿಕ ಸ್ಪಷ್ಟತೆ ಇಲ್ಲದೆ ಇರುವಂತಹ congress ನ ಈ ಸಮುದಾಯದ ನಾಯಕರನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಅವರು ವಿಶ್ವಾಸಕ್ಕೆ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದ್ರೆ ಅವ್ರಿಗೆ ಕಿವಿ ಹಿಂಡಿ ಬುದ್ಧಿವಾದವನ್ನು ಕೂಡ ಹೇಳ್ಬೇಕು. ಯಾಕೆ ಅಂತಂದ್ರೆ congress ಪಕ್ಷದ ರಾಜ್ಯ congress ಮತ್ತು ರಾಷ್ಟ್ರೀಯ congress ಎರಡೂ ಪಕ್ಷದ ಪ್ರಣಾಳಿಕೆಗಳಲ್ಲಿ ಜಾತಿ ಜನಗಣತಿ ವರದಿಯನ್ನ ಜಾರಿ ಮಾಡ್ತೇವೆ ಅನ್ನುವಂಥ ವಾಗ್ದಾನ ಇದೆ. ಆಗ ಗೊತ್ತಿರ್ಲ್ವಾ ಈ ನಾಯಕರಿಗೆ ವಿರೋಧ ಮಾಡಲಿಕ್ಕೆ? ಬೇಡಿ, ಈ ಪ್ರಣಾಳಿಕೆಯಲ್ಲಿ ಈ ಅಂಶವನ್ನು ಸೇರಿಸ್ಬೇಡಿ, ಇದಕ್ಕೆ ನಮ್ಮ ವಿರೋಧ ಇದೆ ಅಂತ ಆಗ್ಲೇ ಹೇಳ್ಬೇಕಿತ್ತು, ಆಗ ಬೇಕಿತ್ತು. ಯಾಕೆಂದ್ರೆ ಎಲ್ಲ ಸಮುದಾಯಗಳ ಮತಗಳು ಬೇಕಿತ್ತು, ಅದಕ್ಕೆ ಆಗ ಸುಮ್ಮನಿದ್ರು. ಈಗ ಗೆದ್ದಾಯ್ತು, ವಿರೋಧ ಮಾಡ್ತಿದ್ದಾರೆ.
ಫಾರ್ ಎಕ್ಸಾಂಪಲ್, ಶಾಮನೂರು ಶಿವಶಂಕರಪ್ಪ ಇದಕ್ಕೆ ತೀವ್ರವಾದಂಥ ವಿರೋಧ ಮಾಡ್ತಿದ್ದಾರೆ. ಶಾಮನೂರು ಶಿವಶಂಕರಪ್ಪ ಬರೀ ಲಿಂಗಾಯತ ಮತದಿಂದ ಗೆದ್ದು ಬರ್ತಾರೆ ಅಲ್ಲಿ? ನಾನು ಅವ್ರ ಒಬ್ಬರ ಹೆಸರು ಹೇಳಿದ್ದೀನಿ ಅಷ್ಟೇ, ಭಾಳ ಜನ ವಿರೋಧ ಮಾಡ್ತಿದ್ದಾರೆ. ಎಲ್ರಿಗೂ ಇದೇ ಉತ್ತರ, ನೀವೆಲ್ಲರೂ ಬರೀ ನಿಮ್ಮ ನಿಮ್ಮ ಜಾತಿಯ ಓಟಿಂದ ಗೆದ್ದು ಬರ್ತಿದ್ದೀರಾ. congress ಪಕ್ಷದಿಂದ ನಿಮಗೆ ತಾಕತ್ತು ದಮ್ಮು ಇದ್ರೆ ರಾಜೀನಾಮೆ ಕೊಡಿ, ನೀವು ಇಂಡಿಪೆಂಡೆಂಟ್ ಆಗಿ ಗೆದ್ದು ಬನ್ನಿ. ಸೊ congress ಪಕ್ಷದ ಪ್ರಣಾಳಿಕೆಯನ್ನು ಇಟ್ಕೊಂಡು ನೀವು ಮತ ಕೇಳಿದಿರಿ, ಅದನ್ನು ನೋಡಿ ಜನ ಮತ ಹಾಕಿದ್ದಾರೆ. ಸೊ ನೀವು congress ಪಕ್ಷ ಏನು ಹೇಳುತ್ತೆ ಅದನ್ನು ಕೇಳಬೇಕು. ಜಾತಿ ಜನಗಣತಿ ಜಾರಿಗೊಳಿಸುವ ವಿಷಯ congress ಪಕ್ಷದ ನಿರ್ಧಾರ ಆಗಬೇಕು, ನಿಮ್ಮ ನಿರ್ಧಾರ ಅಲ್ಲ. ನೀವು ಅಭಿಪ್ರಾಯ ಹೇಳಿ, ಬಟ್ ಒತ್ತಡ ಹೇರೋದು ತರವಲ್ಲ. ಆದರೆ congress ನಲ್ಲಿ ಬೆಳವಣಿಗೆ ಆಗ್ತಿದೆ. ಇದನ್ನ ಸಿದ್ದರಾಮಯ್ಯ ಅದು ಅವರ ಹಣೆ ಬರ ಏನಾದರೂ ಮಾಡಿ ಬಗೆಹರಿಸಬೇಕು, ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಕಿವಿ ಹಿಂಡಬೇಕು, ನಾಯಕರನ್ನ ಸುಮ್ಮನಿರಿಸಬೇಕು, ಜಾತಿ ಜನಗಣತಿ ವರದಿಯನ್ನ ಜಾರಿ ಮಾಡಬೇಕು. ಇಂಥದೊಂದು ಒತ್ತಡ ರಾಜ್ಯದಲ್ಲಿ ಬಹಳ ತೀವ್ರವಾಗಿದೆ. ಇವರು ನಮ್ಮವರೇ ವಿರೋಧ ಮಾಡಿಬಿಟ್ರು ಅಂತ ನೆಪ ಹೇಳ್ಬಾರ್ದು ಸಿದ್ದರಾಮಯ್ಯ. ಈಗಲೂ ನಾನು ಹೇಳುವ, ಇದೇನು ಫಸ್ಟ್ ಟೈಮ್ ಸಚಿವ ಸಂಪುಟಕ್ಕೆ ಚರ್ಚೆಗೆ ಬರುತ್ತೆ ಅಂತ ಹೇಳ್ತಾ ಆಗ್ತಿಲ್ಲ. 3-4 ಸಲ ಈ ವಿಷಯ ಹಿಂಗೆ ಚರ್ಚೆ ಆಗಿತ್ತು. ಸ್ವತಃ ಸಿದ್ದರಾಮಯ್ಯ ಹೇಳಿದ್ರು ಈ ಸಲದ ಸಂಪುಟದಲ್ಲಿ ಚರ್ಚೆ ಮಾಡ್ತೀವಿ ಅಂತೇಳಿ, ತೆಗೆದುಕೊಂಡಿರಲಿಲ್ಲ. ಈಗಲಾರು ತೆಗೆದುಕೋಬೇಕು. ಮತ್ತು ಸಚಿವ ಸಂಪುಟಕ್ಕೆ ತಗೊಂಡು ಇವ್ರು ಒಪ್ಕೊಂಬಿಟ್ರೆ ಮಾತ್ರ ಅಲ್ಲೇನು ಜಾತಿ ಜನಗಣತಿ ವರದಿ ಜಾರಿ ಆಗ್ಬಿಡಲ್ಲ. ಅದಾದಮೇಲೆ ಸದನಕ್ಕೆ ಬರಬೇಕು, ಡಿಸ್ಕಸ್ ಆಗಬೇಕು, ಪಾಸ್ ಆಗಬೇಕು, ಬಿಲ್ ಆಗಬೇಕು, ಇವೆಲ್ಲ ಇದ್ದಾವೆ. ಆ ಪ್ರೋಸೆಸ್ಗಳೆಲ್ಲ ಆಗ್ಲಿಕ್ಕೆ ಇನ್ನೊಂದಷ್ಟು ಸಮಯ ತಗೊಳುತ್ತೆ. ಬೇರೆಯವ್ರು ಬಂದರೆ ಅದಕ್ಕೆ ಇನ್ನಷ್ಟು ಸಮಯ ವ್ಯರ್ಥ ಆಗ್ಬೋದು. ಅಟ್ಲೀಸ್ಟ್ ಸಿದ್ದರಾಮಯ್ಯ ಉಳಿದಿರೋ 3 ವರ್ಷದ ಅವಧಿನಲ್ಲಿ ಆ ಕೆಲಸವನ್ನು ಕೂಡ ಮಾಡಬೇಕಾಗಿದೆ. ಆ ದೃಷ್ಟಿಯಲ್ಲಿ ಮಾಡಲೇಬೇಕಾದಂಥ ಅಗತ್ಯ ಇದೆ. ಅದೇ ಕಾರಣಕ್ಕೋಸ್ಕರ ಒತ್ತಡನೂ ಜಾಸ್ತಿ ಆಗಿದೆ. ಒಂದಂತೂ ಸ್ಪಷ್ಟ, ಒಳ ಮೀಸಲಾತಿ ವಿಷಯದಲ್ಲೂ ಕೂಡ ರಾಜ್ಯ ಸರ್ಕಾರ, congress ಪಕ್ಷ, ಸಿದ್ದರಾಮಯ್ಯ ಇದೇ ರೀತಿಯ ವಿಳಂಬ ಧೋರಣೆಯನ್ನು ಅನುಸರಿಸಿದ್ರು. ಅದರಿಂದ ಏನೋ ಎಲ್ಲರೂ ಮುಜುಗರ ಕೂಡ ಅನುಭವಿಸಿದ್ರು. ಈಗ ಜಾತಿ ಜನಗಣತಿ ವಿಷಯದಲ್ಲೂ ಅದೇ ರೀತಿ ಆಗ್ತಿದೆ. ಹಾಗಾಗದೇ ರೀತಿಯಲ್ಲಿ ನೋಡ್ಕೊಳ್ಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.